ಸಾಕಷ್ಟು ಅದಾವ ಸರ್ ತಾಲೂಕು ಪಂಚಾಯತ್ ಸರ್.
ಇಟ್ಟು ದೊಡ್ಡದಿಲ್ಲ, ಇದು ಇಟ್ಟು ದೊಡ್ಡದಿಲ್ಲ.
ಸರ್ ಹಾಂ ಸರ್.
ನಮ್ಗೊಂದು ದೊಡ್ಡದೈತಿ ಎಲ್ಲ ಸರ್ಕಾರಿ ಕಾರ್ಯಕ್ರಮ ಇದು ಮಾಡ್ತೀವಿ.
ಸರ್, ಎಲ್ಲೋ ಎಲೆಕ್ಷನ್ ಚುನಾವಣೆ ತಯಾರಿನಾ ಸರ್ ಇದು?
ತಯಾರಿನ ಮತ್ತೆ ಅದ್ರಾಗೇನು ಮತ್ತೆ ಇನ್ನೇನು 2-3 ತಿಂಗಳಾಗ, 2 ತಿಂಗಳ
ಸರ್, ಎಲ್ಲ 10-5 ಕಾಂಪ್ರಮೈಸ್ ಏನೋ ಮಾಡಕ್ಕೆ ಮುಂದಾಗಿದಾರ ಅಂತ, ನೀವು 10 ಅವರು 5 ಅಂತ ಹೇಳಿ ಸರ್ ಎಲ್ಲ.
ಯಾವ್ದ್ರ ಮೊನ್ನೆ ಹೇಳಿಲ್ಲ ಅದ. ಇನ್ನೂ ಭಾಳ ಹಿರಿಯರ್ದಾರ.
ಹ್ಞೂ ಸರ್.
ಪ್ರೊಡ್ಯೂಸರ್ ಡೈರೆಕ್ಟರ್ ಇನ್ನೂ ಬಂದಿಲ್ಲ, ಅವ್ರು ಎಂಟ್ರಿ ಆಗಿಲ್ಲ.
ಹಾಂ ಸರ್.
ನಾವ್ ಆಕ್ಟರ್ಗಳು ಅಷ್ಟೇ, ನಾವ್ ಆಕ್ಟಿಂಗ್ ಮಾಡೋರು.
ಮೇನ್ ಮಾಸ್ಟರ್ ಮೈಂಡ್.
ಪ್ರೊಡ್ಯೂಸರ್ ಒಬ್ರು ನಿಪ್ಪಾಣ್ಯಾಗದಾರ, ಒಬ್ರು ಗೋಕಾಕದಾಗದಾರ.
ಹಾಂ ಸರ್.
ಪ್ರೊಡ್ಯೂಸರ್ ಡೈರೆಕ್ಟರ್ ಅವ್ರ
ಅಂದರೆ ಜೊಲ್ಲೆ ಅವರು ಎಲ್ಲ ಇದಾರೆ ಸರ್ ಅದರಲ್ಲಿ
ಹೇಳಿದ ಮ್ಯಾಗ ಚಲೋ ಆಗೋದು ಪಿಕ್ಚರ್. ನಾವ್ ಓನ್ಲಿ ಎಲ್ಲಾರು ಆಕ್ಟಿಂಗ್ ಮಾಡಕ್ ರೆಡಿ ಇದೀವಿ ಅಷ್ಟೇ.
ಎಲ್ಲರೂ. ಅಂದ್ರೆ 3 ಜನ ಸೇರಿ ಮಾಡ್ತಾ ಇದ್ರು ಸರ್, ಜೊಲ್ಲೆ, ತಾವು, ನಂತರ ಬಾಲಚಂದ್ರ ಸರ್.
ಏನ್ ಅವ್ರದು
ಹ್ಞೂ ಸರ್. ನೀವು ಸೂತ್ರ.
ಇದನ್ನ ಕೈ ಹಾಕಿ ಮಾಡಿ ತಂದು ಕೊಟ್ಟಾರ ಅವ್ರು ನಮ್ ಕಡೆ.
ಹ್ಞೂ ಸರ್.
ಇನ್ನು ಅವ್ರದ್ದು ಸಲಹೆ ಬೇಕಲ್ಲ, ಅವ್ರ ಸಲಹೆ ಬಂದಾಗ ನೋಡೋಣ ಅದೇನ ಹೆಂಗ ಏನ್ ಮಾಡ್ತಾರ, ಅದ್ರ ಮ್ಯಾಗ ಮುಂದಿನ ಹೆಜ್ಜೆ.
ಸರ್, ಇನ್ನೊಂದು ಸರ್, ಪವರ್ ಶೇರಿಂಗ್ ಬಗ್ಗೆ ಸರ್ ಸಾಕಷ್ಟು ಸೆಪ್ಟೆಂಬರ್ ನಂತರ ಕ್ರಾಂತಿ ಆಗುತ್ತೆ ರಾಜ್ಯದಲ್ಲಿ ಏನೋ ಮಾತುಗಳು
ಎರಡ್ ಸಲ ಹೇಳಿದ್ರೆ ಅದು ಹೇಳಿ ಹೇಳಿ ಮುಗಿದೋಯ್ತಲ್ಲ ಅದ.
ಆಗುತ್ತಾ ಸರ್?
ಈಗ ಅದ್ರ ಬಗ್ಗೆ ಹೇಳ್ಯಾರು ಮುಖ್ಯಮಂತ್ರಿ ಹೇಳಿದಾರ, DCM ಅವ್ರು ಹೇಳ್ಯಾರ, ಎಲ್ಲ ಹಿರಿಯ ರಾಜಕಾರಣಿಗಳು ಹೇಳಿದಾರ. ಸೊ ಈಗ ಅದು ಮುಗಿದ ಅಧ್ಯಾಯ.
ಏನು ಕ್ರಾಂತಿ ಅದು ಏನಾಗಲ್ಲ ಸರ್?
ಕ್ರಾಂತಿ ಆಗೋದ್ ಪ್ರಶ್ನೆ ಎಲ್ಲ ಮುಗಿದ ಅಧ್ಯಾಯ. ಇಬ್ರು ಹಿರಿಯರು ಸ್ಟೇಟ್ಮೆಂಟ್ ಕೊಟ್ಟಾರ ಅದ್ರ ಬಗ್ಗೆ, ಸೊ ಅದ್ರ ಪ್ರಶ್ನೆ ಇಲ್ಲ.
ಹ್ಞೂ ಸರ್. ಓಕೆ.
ಸರ್, ಬೆಳಗಾವಿ DCC bank ಬಗ್ಗೆ,
ಯಾವ್ದ್ರ
DCC bank ಈಗಾಗಲೇ ಬೇರೆ ಬೇರೆಯವರು ಮೀಟಿಂಗ್ ಮಾಡ್ತಾ ಇದ್ದಾರೆ, ತಾವು ಅದರಲ್ಲಿ ಪಾತ್ರ.
ಅವ್ರು ಗೆಲ್ಲಾಕ್ ಮಾಡಾರಲ್ಲ, ಮತ್ತೆ ಯಾರು ಸೋಲಾಕ್ ಮಾಡ್ತಾರೆ? ಅವ್ರು ಮಾಡಾರ ತಮ್ಮ ಶಕ್ತಿ ಒಗ್ಗಟ್ಟು ಪ್ರದರ್ಶನ ಮಾಡಕ್ ಎಲ್ಲಾರು ಮಾಡಾರ. ಇವ್ರು ಮಾಡಾರ. ಇವ್ರು ನಿನ್ನೆ ಎಲ್ಲಿ ಮಾಡ್ಯಾರ ಗೊತ್ತಿದ್ರಿಲ್ಲ? ಇವ್ರು ಎಲ್ಲಿ ಮಾಡ್ಯಾರ ಮೀಟಿಂಗ್ ನಿನ್ನೆ ರಾತ್ರಿ? ಹೇಳ್ಬೇಕಲ್ಲ ಸುದ್ದಿನೇ ಎಲ್ಲಿ ಮಾಡ್ಯಾರ ರಾತ್ರಿ.
ಮನೆ
ವಿರೋಧಿ ಗುಂಪು ಇವ್ರು ಒಂದ್ ಕಡೆ ಮೀಟಿಂಗ್ ಮಾಡ್ಯಾರ ನಿನ್ನೆ.
ಇದ್ರಾಗ ಎಲ್ಲರೂ
ನೀವು ತೆಗಿಬೇಕಲ್ಲ ಮತ್ ಮೊನ್ನೆ ಹೆಂಗ್ ತೆಗಿರ ಹಂಗ್ ತೆಗಿಬೇಕಿದ್ರ ಯಾರು ಯಾವ ಲೀಡರ್ ಅದಾರ, ಹೆಂಗ್ ಮಾಡ್ರು, ಏನ್ ಮಾತಾಡ್ರು ಮಾಹಿತಿ ತೆಗೀರಿ.
ಯಾವ
ನಮ್ ಸಭೆ ದೊಡ್ಡದೈತೆ.
ಸರ್, ಎಲ್ಲರೂ ಪಕ್ಷಾತೀತವಾಗಿ ಸರ್ ತಮ್ಮ ವಿರುದ್ಧ ಹೋರಾಟಕ್ಕೆ ನಿಂತಿರುವಂತ ಸರ್. ಮೊನ್ನೆ ಕನ್ನಡ ಮಠದ ಮೀಟಿಂಗ್ ಇದೆ ಸರ್.
ಏನ್ ಪಕ್ಷ ಅಂತ ನಮ್ ಕಡೆ ಇಲ್ಲ, ನಮ್ ಕಡೆ ಅದ. ನಿನ್ನೆ ಹೇಳ, ನಿನ್ನೆ ಮೀಟಿಂಗ್ ಅದಕ್ಕೆ ತೆಗಿ ಹೇಳ್ತಾ ಇದ್ರಿ. ನಿನ್ನೆ ಯಾರು ಇದ್ರು, ಯಾರು ನಾನ್ ನಮ್ ನೇತೃತ್ವದಾಗ ಆಗಿಲ್ಲ ಅದ.
ಹೇಳ್ರಿ ಸರ್, ನೀವೇ
ಮತ್ತ ಅವ್ರು ಬೇರೆ, ಅವ್ರ ಇಬ್ರು ಆಕ್ಟರ್, ಪ್ರೊಡ್ಯೂಸರ್ ಡೈರೆಕ್ಟರ್ ಬೇರೆ ಅದಾರ.
ಲಕ್ಷ್ಮಣ್ ಸವದಿನೂ ಹೋಗಿದ್ದರು.
ಅಂದ್ರೆ ಸರ್, ಯಾವುದೇ ಚುನಾವಣೆ ಇರಲಿ ಜೊಲ್ಲೆ ತಾವು ನಂತರ ಬಾಲಚಂದ್ರ ಸರ್ ನೇತೃತ್ವದಾಗ ಆಗುತ್ತೆ ಸರ್.
ಹಾ, ಹೋಗಿದ್ರು. ಚೇತನ ಲಕ್ಷ್ಮಣ್ ಸವದಿನೂ ಹೋಗಿದ್ರು.
ಒಂದೊಂದ್ ಚುನಾವಣೆ ಒಂದೊಂದ್ ರೀತಿ ಆಗುತ್ತೆ, ಯಾಕಂದ್ರೆ ಇದು ಪಕ್ಷಕ್ಕೆ ಸೀಮಿತವಾಗಿ ಅಲ್ಲ, ಇದು ಸಹಕಾರಿ ರಂಗ. ಸೊ ಅದು ಇದು ಪಕ್ಷ
ಸರ್, ಜೊಲ್ಲೆ ಅವ್ರು ತಾವು ಅವರು ಕೂಡ ಮೊನ್ನೆ ಕನ್ನೇರಿ ಮಠಕ್ಕೆ ಹೋಗಿದ್ರು ಸರ್ ಮೀಟಿಂಗ್. ಅವ್ರನ್ನ ನೀವು ಪ್ರೊಡ್ಯೂಸರ್ ಅಂತ ಇದ್ದೀರಿ ಸರ್.
ಅವರದಾರ.
ಅಂದ್ರೆ ಅವ್ರು ಯಾವ ಕಡೆ ಇದಾರ ಸರ್ ಅವರು?
ಈ ಎಲೆಕ್ಟ್ರಿಕ್ ಸೊಸೈಟಿಗೆ ಇದನ್ ಮಾಡಿದಾರ ಯಾರು?
ಹೌದು, ಅವರು
ಯಾರು ಫಸ್ಟ್? ಅವ್ರ ಅವ್ರ ಆದ್ಮ್ಯಾಗ ನಾವು ಜೋಡಿಸಿದ್ವಿ ಕೈಯ. ಈಗ ಅವ್ರ ಸಲಹೆ ಬೇಕಲ್ಲ ಅದಕ್ಕೆ.
ಅಂದ್ರೆ ತಾವು ಜೊಲ್ಲೆಯವ್ರು ಒಂದೇ ಇದೀರಿ ಸರ್, ಉಳಿದವರೆಲ್ಲ ಬೇಜಾರಂತ.
ಏನಿಲ್ಲ, ಎಲ್ಲರೂ ರಾಜಕೀಯಲ್ಲಿ ಹೇಳಕ್ಕಾಗಲ್ಲ. ಎಲ್ಲ ಒಂದ್ ಸಮುದಾಯ ಒಂದ್ ಕಡೆ ಎಲ್ಲೂ ಇರುವಂತ ಇತಿಹಾಸ ಇಲ್ಲ, ಒಂದ್ ಧರ್ಮ ಕೂಡ ಇರಕ್ಕಾಗಲ್ಲ, ಎಲ್ಲ ಬೇರೆ ಬೇರೆ ಇರ್ತಾರ. ಇಲ್ಲಿ ಒಂದೊಂದು ಚುನಾವಣೆಯಲ್ಲಿ ಒಂದ್ ಕಡೆ ಇರ್ತಾರ. ಚುನಾವಣೆ ಅಷ್ಟೇ ಸೀಮಿತ.
ಬೆಳಗಾವಿ ಜಿಲ್ಲೆಗೆ ಸೀಮಿತ ಸರ್.
ಸೀಮಿತ. DCC bank ಒಂದ್ ರೀತಿ ಆಗುತ್ತೆ, hukkeri ಎಲೆಕ್ಟ್ರಿಸಿಟಿ ಒಂದ್ ರೀತಿ, ಬೇರೆ ಚುನಾವಣೆ ಅದು ಅದೊಂದ್ ರೀತಿ ಬೇರೆ.
ಸೈಜನ್ ಹೋಗಿದ್ದಲ್ಲ ಕ್ಷೇತ್ರ.
ಸೊ ಒಂದಕ್ಕೊಂದು ಲಿಂಕ್ ಮಾಡ್ಲಿಕ್ಕೆ ಆಗೋಲ್ಲ.
ಸರ್, 2028ಕ್ಕೆ ಸರ್ ತಾವು ಸ್ಟ್ರಾಂಗ್ CM ಇದನ್ನ CM ಅಭ್ಯರ್ಥಿ.
ಇಲ್ಲ, ಅದೇ ಈಗ ಚರ್ಚೆ ಅನಾವಶ್ಯಕ.